ಸೊಗಸಾದಂತಹ ಕನ್ನಡ ಕಮಾಂಡ್ ಅನ್ನು ನೀಡಿದ್ದಾರೆ. ಅವರು ಮೂಲತಃ ರಾಜಸ್ಥಾನ ಆ, ರಾಜ್ಯದವರಾದ್ರೂ ಕೂಡ ಬಹಳ ಸೊಗಸಾಗಿ ಅಚ್ಚ ಕನ್ನಡವನ್ನು ಕಲಿತು ಬಹಳ ಸ್ವಚ್ಛ ಆ, ಭಾಷೆಯಲ್ಲಿ ಕಮಾಂಡ್ ಅನ್ನು ನೀಡಿ ಎಲ್ಲರ ಗೌರವಕ್ಕೆ ಪಾತ್ರರಾಗಿದ್ದಾರೆ. Thank you very much, sir. Shri S Sharma sir, probation I P S, Kolar ಜಿಲ್ಲೆ ಪರೇಡ್ ಕಮಾಂಡರ್. ಧನ್ಯವಾದ. ತಂಡ ಚಪ್ಪಾಳೆ ಜೋರಾಗಿ. ಅವರ ತಂಡದ leader R S I Ningappa ಬೊಮ್ಮಣ್ಣನವರ ಜೊತೆ ಬರಬೇಕು. ಅದೇ ರೀತಿ ಅವರ ಆಫೀಸರ್ ಯಾರಿದ್ದಾರೆ, ದಯವಿಟ್ಟು ನಮ್ಮ ಮಂಜುನಾಥ್ sir, DYSP D R, ಅದೇ ರೀತಿ ನಮ್ಮ ದ್ವಿತೀಯ ಸ್ಥಾನ ಪುರುಷರ ಗೃಹ ರಕ್ಷಕ ದಳ. ಮಕ್ಕಳೇ ಜೋರಾಗಿ, ಎಲ್ಲ ನಾಗರಿಕ ಬಂಧುಗಳೇ ಚಪ್ಪಾಳೆ ಪ್ಲೀಸ್.
Sir, side please.
ಸನ್ಮಾನಕ್ಕೆ ರೆಡಿ ಮಾಡ್ಕೊಳ್ಳಿ. ಮೊದಲು health department, please get ready.
Side ನೋಡಿ ಸರ್, ಈ ಕಡೆ.
ಚಪ್ಪಾಳೆ ಜೋರಾಗಿ. ತೃತೀಯ ಸ್ಥಾನವನ್ನು ಗಳಿಸಿಕೊಂಡಿದ್ದಾರೆ ನಾಗರಿಕ ಪೊಲೀಸ್ ತಂಡ. ತಂಡವನ್ನು ಆಗಿ ಅವರ ಟೀಚರ್ ಮತ್ತು ಮುರುಳಿ ರೆಡಿ ಆಗಿರಬೇಕು. ಇವರಿಗೆ ವಿಶೇಷ ಬಹುಮಾನ ಸಿಗುತ್ತೆ. ಸ್ಪೆಷಲ್ ಇಲ್ವಾ? ಇದೆಯಲ್ಲ, ನೈಸ್, ಕರಿತೀನಿ. ನಮಗೆ ಅನುಕಂಪ ಬೇಕಾಗಿಲ್ಲ, ಅವಕಾಶ ಕೊಡಿ ಅನ್ನೋ ನಿಟ್ಟಿನಲ್ಲಿ.
ರಮಣ.
ಅನುಕಂಪ ಬೇಕಾಗಿಲ್ಲ, ಸೇರ್ಬೇಕು ನೋಡಿ. ಅನುಕಂಪ ಬೇಕಾಗಿಲ್ಲ, ಅವಕಾಶ ಕೊಡಿ ಅನ್ನೋ ನಿಟ್ಟಿನಲ್ಲಿ ಬಹಳ ಸೊಗಸಾದ ಪ್ರದರ್ಶನ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ನಮ್ಮ ಡಿ ಆರ್ ನ ಶ್ರೀನಿವಾಸ್ ಸರ್ ಕೈಯಲ್ಲಿದೆ ಇಲ್ಲಿ, ದಯವಿಟ್ಟು ಸ್ವೀಕರಿಸಿ ಎಲ್ಲ ಅವ್ರ ಹತ್ರ. ಈಗ ಮೊದಲಿಗೆ ಆರೋಗ್ಯ ಇಲಾಖೆಯವರು ಸಿದ್ಧಪಡಿಸ್ಕೋಬೇಕು ದಾನಿಗಳಿಗೆ ಸನ್ಮಾನ. ಸುಭಾಷ್ ಸ್ಕೌಟ್ ಸಿದ್ಧವಾಗಿ.
ಸರ್, ಈ ಕಡೆ, ಈ ಕಡೆ ನೋಡಿ ಸರ್.
ಕಂಗ್ರಾಚುಲೇಷನ್ಸ್ ಈ ಮೂರು ತಂಡಕ್ಕೆ. ಈಗ ಮುಂದಿನ ಎರಡನೇ ತಂಡ ಕಾಲೇಜಿನ ಎನ್ ಸಿ ಸಿ ಬಾಲಕರ ತಂಡ ಸಿದ್ಧವಾಗಬೇಕು ಪ್ರಥಮ ದ್ವಿತೀಯ ಸ್ಥಾನಕ್ಕೆ. Second place goes to N C C Boys College, Kolar. Congratulations. Troop leader Pavan K R. ಅವರ ಟೀಚರ್ ಮತ್ತೆ ಕ್ಯಾಪ್ಟನ್ ಬರಬೇಕು. ಸುಭಾಷ್ ಪ್ರೌಢಶಾಲೆಯ ಕ್ಯಾಪ್ಟನ್ ಧನುಷ್ ಗೌಡ, ಸ್ಕೌಟ್ಸ್ ತಂಡದ ಕ್ಯಾಪ್ಟನ್. ಕಂಗ್ರಾಚುಲೇಷನ್ಸ್, ಕಂಗ್ರಾಚುಲೇಷನ್ಸ್ ಜಿಲ್ಲಾಡಳಿತ ವತಿಯಿಂದ. ಎಸ್, ಮೂರನೇ ಗುಂಪಲ್ಲಿ ಈಗ ನಾನು ಅನೌನ್ಸ್ ಮಾಡ್ತಾ ಇದ್ದೇನೆ. ಥರ್ಡ್ ಗ್ರೂಪ್ ಶಾಲಾ ಮಕ್ಕಳ ತಂಡಗಳು ಪ್ರಥಮ ಸ್ಥಾನ ಉಸ್ತುವಾರಿ ಸಚಿವರು, ನಮ್ಮ ಮಾನ್ಯ ಎಂ ಪಿ ಸಾಹೇಬರು, ಅದೇ ರೀತಿ ನಮ್ಮ ಎಂ ಎಲ್ ಎ ಸಾಹೇಬರು, ಎಂ ಎಲ್ ಸಿ ಸಾಹೇಬರು, ಹಾಗೆ ನಮ್ಮ ಎಲ್ಲ ನೆಚ್ಚಿನ ಡಿ ಸಿ ಸಾಹೇಬರು, ಎ ಡಿ ಸಿ ಮೇಡಮ್ ಅವರು, ಎ ಸಿ ಮೇಡಮ್ ಅವರು, ತಹಸೀಲ್ದಾರ್ ಮೇಡಮ್ ಅವರು, ಎಲ್ಲರೂ the best. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬರೀ ಅರ್ಧ ಮಾರ್ಕ್ಸ್ ಮಾತ್ರ ಡಿಫರೆನ್ಸ್. ಎಲ್ಲ ತಂಡಗಳು ಅಷ್ಟು ಸೊಗಸಾಗಿ ಮಾಡಿದ್ದಾರೆ. ಈ ಬಾರಿ ಜಡ್ಜ್ಮೆಂಟ್ ಕೊಡ್ಲಿಕ್ಕೆ ಬಹಳ ಕಷ್ಟ ಆಯ್ತು. ಆದ್ರೂ ಕೂಡ ವಿಜಯಲಕ್ಷ್ಮಿ ಯಾರಾದ್ರೂ ಒಬ್ಬರಿಗೆ ಮಾತ್ರ ಒಲಿತಾಳೆ. ಅದು ಸೆಕೆಂಡ್ ಪ್ಲೇಸ್. ಚಪ್ಪಾಳೆ. ಎಸ್, ಮುಂದಿನ ಸರ್ದಿ ದಯಮಾಡಿ ಸಿದ್ಧರಾಗಿ ಎನ್ ಸಿ ಸಿ ಇಲಾಖೆ.